ಲಕ್ಷ್ಮೀ ನಿವಾಸ ಸೀರಿಯಲ್ ಜಯಂತ್ ಪ್ರೀತಿ ಜಾಹ್ನವಿಗೆ ಉಸಿರು ಕಟ್ಟಿಸುತ್ತಿದೆ. ಏನು ಮಾಡ್ತಿದ್ದಾನೆ ನೋಡಿ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿ. ಮಧ್ಯಮ ವರ್ಗದ ಕುಟುಂಬದ ಒಂದು ಹೆಣ್ಣು ಶ್ರೀಮಂತ ವರ್ಗದ ಹುಡುಗನನ್ನು ಮದುವೆಯಾಗಿ ಈಗ ಹೇಗೆ ಜೀವನ ನಡೆಸುತ್ತಾ ಇದ್ದಾಳೆ ಎನ್ನುವುದು ಇದರ ಕಥೆಯಾಗಿದೆ. ಜಯಂತ್ ಹಾಗೂ ಜಾಹ್ನವಿ ವಿವಾಹವಾಗಿ ಅವನು ಹುಚ್ಚು ಪ್ರೀತಿ ಜಾಹ್ನವಿಯ ತಲೆ ಕೆಡಿಸುತ್ತಿದೆ. ಜಾಹ್ನವಿಯ ಕಾಲೇಜಿಗೆ ಯಾರೋ ಒಬ್ಬ ಗೆಳೆಯ ಬಂದು ಅವಳನ್ನು ಜಾನು ಎಂದು ಮಾತನಾಡಿಸಿರುತ್ತಾನೆ. ಆಗಲೇ ಜಯಂತಿಗೆ ಅವನ ಮೇಲೆ ಕೋಪ ಬಂದಿರುತ್ತದೆ. ನನ್ನ ಹೆಂಡತಿಯನ್ನು ಈ ರೀತಿ ಮಾತನಾಡಿಸೋಕೆ ಎಷ್ಟು ಧೈರ್ಯ ಇವನಿಗೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ನಂತರ ಸುಮ್ಮನಾಗಿರುತ್ತಾನೆ. ಜಾನು ಎದ್ದು ಅವನನ್ನು ಮಾತನಾಡಿಸಿದಾಗ ಅವಳ ಮೇಲೂ ಅವನಿಗೆ ಕೋಪ ಬರುತ್ತದೆ. ಯಾಕೆ ನೀನು ಮಾತನಾಡಿಸಬೇಕಿತ್ತು ಎಂದು ಅವನು ಕೇಳುತ್ತಾನೆ. ಕಾಲೇಜಿನಲ್ಲಿ ಇದ್ದಾಗ ನೀನು ಬೇರೆ ರೀತಿಯೇ ಇದ್ದೆ, ಈಗ ನಿನಗೆ ಮದುವೆಯಾಗಿದೆ ಅಂದರೆ ನನ್ನ ಹತ್ರ ನಂಬೋಕೆ ಆಗ್ತಾ ಇಲ್ಲ ಎಂದು ಕೇಳುತ್ತಾನೆ. ಅದನ್ನೆಲ್ಲ ಇವಳು ಕುಳಿತದಲ್ಲಿ ಆಲಿಸುತ್ತಿರುತ್ತಾಳೆ. ಆನಂತರ ಅವಳು ತನ್ನ ಪರಿಚಯ ಮಾಡಿಕೊಳ್ಳುತ್ತಾಳೆ. ಆದರೆ ಇವನು ಸರಿಯಾಗಿ ಅವನ ಹತ್ತಿರ ಮಾತನಾಡುವುದಿಲ್ಲ, ನಮಸ್ಕಾರ ಮಾಡ್ತಾನೆ. ನಂತರ ಇವಳು ಕಾಲೇಜಿಗೆ ಒಂದೊಂದು ಪ್ರಾಣಿ ಹೆಸರನ್ನು ಒಬ್ಬೊಬ್ಬರಿಗೆ ಇಡ್ತಾ ಇದ್ಲು, ತುಂಬ ಗಂಡು ಬೀರಿ ರೀತಿ ಆಡ್ತಾ ಇದ್ಲು ಎಂದು ಹೇಳುತ್ತಾನೆ. ಅದೆಲ್ಲ ಇವನಿಗೆ ಕೋಪ ತರಿಸುತ್ತಾ ಇರುತ್ತದೆ. ಯಾರು ಅವನ ಹೆಂಡತಿ ಬಗ್ಗೆ ಮಾತನಾಡಿದರೂ ಸಹ ಅವನಿಗೆ ಕೋಪ ಬರುತ್ತಾ ಇತ್ತು. ಹೀಗಿರುವಾಗ ಅವರು ಅಲ್ಲಿಂದ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದರೂ ಅವನಿಗೆ ಅದೇ ವಿಷಯ ಮನಸ್ಸಿನಲ್ಲಿ ಕೊರೆಯುತ್ತಾ ಇತ್ತು. ಹೇಗಾದರೂ ಮಾಡಿ ಅವಳನ್ನು ಮಾತಿಗೆ ಎಳೆಯಬೇಕು ಎಂದು ಅವಳು ಅಂದುಕೊಂಡೇ ಇರ್ತಾಳೆ. ಅವಳು ಒಳಗಡೆ ಹೋಗುವ ಸಂದರ್ಭದಲ್ಲಿ ಅವಳ ಕೈ ಹಿಡಿದು ಎಳೆಯುತ್ತಾನೆ. ನಂತರ ನೀವು ಕಾಲೇಜಿನಲ್ಲಿ ತುಂಬ ಫೇಮಸ್ ಅಂತೆ ಎಂದು ರಾಗ ಎಳಿತಾನೆ. ಆಗಲೇ ಅವಳಿಗೆ ಭಯ ಆಗುತ್ತದೆ. ನಾನು ಈಗ ತಗಲಾಕೊಂಡೆ ಅನ್ನೋ ಭಾವನೆ ಬರುತ್ತದೆ. ನನಗೂ ಏನಾದರೂ ಹೆಸರು ಇಡಬೇಕಲ್ವಾ, ಇನ್ನು ಇದನ್ನೆಲ್ಲ ನೀನು ನನ್ನಿಂದ ಮುಚ್ಚಿಟ್ಟಿದ್ದೀರಾ ಅಂತಾರೆ. ಇಲ್ಲ ರೀ, ಅದೆಲ್ಲ ತಮಾಷೆಗೆ, ಅದನ್ನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಎಂದು ಹೇಳ್ತಾಳೆ. ಆಗ ಅವನು ಕೋಪದ ಮುಖ ಮಾಡಿಕೊಂಡು ಅವಳನ್ನು ಹತ್ತಿರ ಕರೆಯುತ್ತಾನೆ. ಅವಳು ಭಯದಿಂದ ಅವನ ಹತ್ತಿರ ಹೋಗ್ತಾಳೆ. ಆಗ ಕಾಲ ಮೇಲೆ ಕೂರಿಸಿಕೊಂಡು ತನ್ನ ಅದೇ ಹೇಳ್ತಾನೆ, ಜಿರಾಫೆ, ಆನೆ, ಗೂಬೆ ಅಂತೆಲ್ಲ ಹೆಸರು ಇಡ್ತೀರಲ್ಲ ನೀವು, ನನಗೇನು ಇಡಲ್ವ ಎಂದು ಕೇಳ್ತಾನೆ. ನಿಮಗೆಲ್ಲ ಹಾಗೆ ಏನಾದರೂ ಹೆಸರು ಇಡೋಕೆ ಆಗುತ್ತಾ ಅಂತ ಅವನು ಕೇಳುತ್ತಾನೆ. ಆಗ ಅವನು ನನಗೂ ಹೆಸರು ಇಡಬೇಕು ಅಷ್ಟೇ ಅಂತ ಗಟ್ಟಿಯಾಗಿ ಕೂಗ್ತಾನೆ. ಅವಳಿಗೆ ಭಯ ಆಗುತ್ತದೆ. ಅವಳು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಎಂದು ಪ್ರಶ್ನೆ ಮಾಡ್ತಾಳೆ. ಲಕ್ಷ್ಮೀ ನಿವಾಸ ಧಾರಾವಾಹಿ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು, ಮಧ್ಯಮ ವರ್ಗದ ಕುಟುಂಬದ ಒಂದು ಹೆಣ್ಣು ಮಗು ಶ್ರೀಮಂತ ಹುಡುಗನನ್ನು ಮದುವೆಯಾಗಿದೆ, ಈಗ ಹೇಗೆ ಜೀವನ ನಡೆಸುತ್ತಿದ್ದಾಳೆ ಎನ್ನುವುದು ಇದರ ಕಥೆಯಾಗಿದೆ. ಜಯಂತ್ ಹಾಗೂ ಜಾಹ್ನವಿ ವಿವಾಹವಾಗಿ ಅವನ ಹುಚ್ಚು ಪ್ರೀತಿ ಜಾಹ್ನವಿಯ ತಲೆ ಕೆಡಿಸುತ್ತಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.